ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು, ವಿಶ್ವಗುರು, ಜಗತ್ತಿನ ಮೊಟ್ಟ ಮೊದಲನೇ ಅನುಭವ ಮಂಟಪ ಸ್ಥಾಪನೆ ಮಾಡುವುದರ ಮೂಲಕ ಸರ್ವ ಸಮಾನತೆಗಾಗಿ, ಸಕಲ ಜೀವಾತ್ಮರ ಲೇಸಿಗಾಗಿ, ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಎಂದು ಹೇಳಿದ ವಿಶ್ವ ಸಂವಿಧಾನದ ನಾಯಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ಭಾರತ ದೇಶ ಅನೇಕ ಮನುವಾದಿ, ವಿದೇಶಿ ಕುತಂತ್ರವಾದಿಗಳು, ಷಡ್ಯಂತ್ರವಾದಿಗಳು, ಸ್ವಾರ್ಥಿಗಳು ಭಾರತೀಯರು ಮುಗ್ಧ ಬಡವರ ಮೇಲೆ ಅನ್ಯಾಯ ಮಾಡ್ತಕ್ಕಂಥದ್ದನ್ನು ಕಂಡು ಈ ದೇಶ ಗುಲಾಮಗಿರಿಯಲ್ಲಿ ಬಳಲುತ್ತಿದ್ದಾಗ ಸ್ವತಂತ್ರವ ಮಾಡುವ ಸಲುವಾಗಿ ಅನೇಕ ಭಾರತೀಯರು ತ್ಯಾಗ ಬಲಿದಾನವನ್ನು ಮಾಡಿದ ನಂತರ ನಮ್ಮ ದೇಶ ಸ್ವತಂತ್ರವಾಯಿತು. ಆ ನಂತರ ಭಾರತದ ಒಂದು ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರನ್ನು, ಮಹಿಳಾ ಲೋಕಕ್ಕೆ ಆತ್ಮ ಬಲವನ್ನು ನೀಡಿರ್ತಕ್ಕಂತಹ ವಿಶ್ವಜ್ಯೋತಿ, ಜಗಜ್ಯೋತಿ ಅಕ್ಕ ಮಹಾದೇವಿರವರನ್ನು, ದೇಶದ ಎಲ್ಲ ಒಂದು ಮಹಾಪುರುಷರೆಲ್ಲರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವಣ್ಣನ ನಾಡು ಅನುಭವ ಮಂಟಪ ಬಸವ ಕಲ್ಯಾಣದಿಂದ ಈ ಮುಂಜಾನೆಯ ಸರ್ವರಿಗೂ ಶರಣು. ಒಂದು ಬಸವಣ್ಣನವರ ವಚನ. ನಾದಪ್ರಿಯ ಶಿವನೆಂಬರು, ನಾದಪ್ರಿಯ ಶಿವನಲ್ಲವಯ್ಯ. ವೇದಪ್ರಿಯ ಶಿವನೆಂಬರು, ವೇದಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ರಾವಣನಿಗೆ ಅರೆ ಆಯುಷ್ಯವಾಯಿತು. ವೇದವನ್ನು ಓದಿದವನ ಬ್ರಹ್ಮನ ಶಿರವೂ ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. महात्मा बसवण्णा जी का इस छोटा सा वचन क्या सिखाता है? जो बाहर के कितने भी भगवान के बारे में समाधान के वास्ते क्या भी करो, वो लास्ट तक फाइनल नहीं होता है। भक्ति प्रिया, भक्ति प्रिया बोले तो मेरा शरीर ही एक मंदिर है, इस मंदिर को बनाने वाला सृष्टि का मालिक मेरा अंदर है। इनका साक्षी से जिंदगी करो, मेहनत करो, सबका साथ, सबका विकास, सबका विश्वास के साथ जिंदगी करो। ये होता है असली भक्ति। हाँ?
ನಾದವ ಮಾಡಿದ ರಾವಣನಿಗೆ ಅರೆ ಆಯುಷ್ಯವಾಯಿತು. ವೇದವನ್ನು ಓದಿದವನ ಬ್ರಹ್ಮನ ಶಿರವು ಹೋಯಿತು. ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. तो इसीलिए बसवण्णा जी क्या कहते हैं? ಕೊಲ್ಲುವವನೇ ಮಾದಿಗನು, ಹೊಲಸು ತಿಂಬುವವನೇ ಹೊಲಿಯ, ಕುಲವೇನು ಅವಂದಿರ ಕುಲವೇನು, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು. इस वचन का भावार्थ क्या होता है? जो भी इंसान इंसानियत से नहीं चलेगा, एक दूसरा इंसान से नफरत करेगा, एक प्राणी का हिंसा करेगा, उसका कोई धर्म नहीं होता है। एक दूसरे के साथ झगड़ा लगाने के, जात पात ऊंच नीच का जो झूठा प्रचार करने वाले, 33 करोड़ भगवान बनाकर लोगों को अज्ञानता में रखकर गरीबों से पैसे लूटने वाले, इन्हों कोई भक्ति नहीं। ये बाहर के पाखंडवाद, अंधविश्वास का भक्ति होता है, बोलते बसवन्ना जी। इसीलिए इस अंदर का मालिक को भक्ति करो बोले। ಇನ್ನೊಂದು ಬಸವಣ್ಣನವರ ವಚನ ದೇವರ ಕಲ್ಪನೆ ಬಗ್ಗೆ. ನಿಮಗೆ ದೇವರು ಬೇಕಾ? ಬಿಲ್ಕುಲ್ ಸರಳ. ಆದಷ್ಟು ಮಟ್ಟಿಗೆ ನಾವು ಸ್ವಲ್ಪ ತ್ಯಾಗ ಮಾಡಬೇಕಾಗಿದೆ. ಕಳಬೇಡ, ಕೊಲ್ಲಬೇಡ, ಹುಸಿಯೇ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಇದೇ ನಮ್ಮ ಕೂಡಲ ಸಂಗಮ ದೇವನನ್ನ ಒಲಿಸಿಕೊಳ್ಳುವ ಪರಿ. ಗಂಗಾ ನದಿದಾಗ ಹೋಗಿ ಮುಳುಗ್ರೆ ಪಾಪ ಪರಿಹಾರ ಆಗ್ತದ? ಈ ವಚನ ಅರ್ಥ ಮಾಡ್ಕೊರಪ್ಪ. ಬಸವಣ್ಣನವ್ರ ಹೆಸರು ತೆಗೆದುಕೊಳ್ತೀರಿ ನೀವೇ, ಮತ್ತು ಬಸವಣ್ಣನವ್ರ ವಿಚಾರಗಳಿಗೆ ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ರಲ್ಲ ಕನ್ನಡ ನಾಡಿನಲ್ಲಿ. ಇವತ್ತಿನವರೆಗೆ ಬಸವಣ್ಣನ ಹೆಸರೇ ತೆಗೆದುಕೊಳ್ತಿಲ್ಲ ಇವರು. ಈಗ ಬಸವ ಬಸವ ಅನ್ನುತ್ತ ಅನ್ನುತ್ತ ಒಳಗೆ ಸೇರಿಕೊಂಡು ಮತ್ತು ಬಸವಣ್ಣವ್ರ ವಿಚಾರಕ್ಕೆ ಉಲ್ಟಾ ಪಲ್ಟಾ ಮಾಡ್ತಕ್ಕಂಥ ಒಂದು ಕೆಟ್ಟ ವಿಷದ ಅಂತ ಇಟ್ಕೊಂಡಿರ್ತಕ್ಕಂಥ ಮನಸ್ಸುಗಳಿಗೆ ನಾವೆಲ್ಲ ಇವತ್ತು ಅರ್ಥ ಮಾಡ್ಕೊಳ್ತಾ ಇದ್ದೀವಿ. ಆದ್ದರಿಂದ ದೇವನನ್ನು ಒಲಿಸಿಕೊಳ್ಳುವ, भगवान का असली भगवान अंदर है ना, सब लोग दुनिया के लोग मानते हैं। तो इसी भगवान को फाइनल किया है हमारा बसवा कल्याण के बसवादी शरणों ने। आप लोगों से चलना नहीं होता बोलते तो छोड़ दो, चलने वाला चलता है। दो और दो कितना होता है? चार होता है। वैसे बसवादी शरणों का वचन सारी दुनिया में जितना सूरज का उजाला सच्चा है, उतना सच्चा होता है। ಇನ್ನೊಂದು ಬಸವಣ್ಣನವರ ವಚನ. ಗಿಳಿ ಓದಿ ಫಲವೇನಯ್ಯ, ಬೆಕ್ಕು ಬರುವುದು ಹೇಳಲರಿಯದು. ಈ ಜಗವನ್ನ ಕಾಣುವ ಈ ಕಣ್ಣುಗಳು ತನ್ನ ಕೊಂಬ ಕೊಲ್ಲೆಯೇ ಕಾಣಲರಿಯರು. ಇವರ ಗುಣವು ಬಲ್ಲೇವು ಎಂಬುವರು, ತಮ್ಮ ಗುಣವನ್ನು ಅರಿಯರು ಕೂಡಲ ಸಂಗಮ ದೇವ. ये तोता का भविष्य बोलने वाले, ये ज्योतिष शास्त्र, पंचांग, पुराण बोल के जो पेट भर ले रहा ना बगैर मेहनत के, इन सब लोगों को ये एक ही वचन बस होता है। क्या मेहनत करते हैं लोग, हाँ? अगर तोता सबका भविष्य बोलता है तो कितने मैं देखा हूँ, तोते को बिल्ली पकड़ के खाया, हाँ, तो उसका भविष्य उसको मालूम नहीं हुआ। अगर उन्हों सबका भविष्य बोलने वाला है, रोड के ऊपर भीख मांगने को कहाँ कर कहीं को बैठता, सोचो। ಆದ್ದರಿಂದ ಈ ಮೊನ್ನೆ <clears throat> ಸೆಪ್ಟೆಂಬರ್ 2ರಿಂದ ಅಕ್ಟೋಬರ್ 5ರವರೆಗೆ ಬಸವ ಸಂಸ್ಕೃತಿ ಅಭಿಯಾನ ಬಹಳ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣವಾಯಿತು. ಇಡೀ ಕರ್ನಾಟಕ ರಾಜ್ಯದಲ್ಲಿ 30 ಜಿಲ್ಲೆಗಳಲ್ಲಿ ಜನರ ಸಂಪೂರ್ಣ ಬೆಂಬಲ ಸಿಕ್ಕಿತು. ಪ್ರತಿಯೊಬ್ಬರ ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ಇಷ್ಟಲಿಂಗ, ರುದ್ರಾಕ್ಷಿ, ಹೀಗೆ ಎಲ್ಲರೂ ಬಹಳಷ್ಟು ಯಾವುದೇ ಭಯವಿಲ್ಲದೆ ನಿಶ್ಚಿಂತ ಪ್ರಚಾರವಾಯಿತು. ಆ ನಂತರ ಇವರ ಹೊಟ್ಟೆಯಲ್ಲಿ ಉರಿ, ಉರಿ, ಉರಿ. 12ನೇ ಶತಮಾನದಲ್ಲಿ ಕೂಡ ಹೀಗೆ ಮಾಡಿದ್ರಪ್ಪ ನೀವು. 12ನೇ ಶತಮಾನದಲ್ಲಿ ಬಸವಾದಿ ಶರಣರ ಸತ್ಯ ವಿಚಾರ ಕೊಲೆ ಮಾಡ್ತಕ್ಕಂಥವ್ರು ನೀವೇ ಇದ್ರಿ ಅಂತೇಳಿ ಇವತ್ತು ನೀವೇ ತೋರಿಸ್ಕೊಡ್ತಾ ಇದ್ದೀರಲ್ಲ. ಇನ್ನೊಂದು ಬಸವಣ್ಣನವರ ವಚನ. ಆದಿ ಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ, ರಾಮ ಪುರಾಣ ರಾಕ್ಷಸರಿಗೆ ಮಾರಿ, ಭಾರತ ಪುರಾಣ ಗೋತ್ರಕ್ಕೆ ಮಾರಿ. ಈ ಎಲ್ಲ ಪುರಾಣಗಳು ಕರ್ಮಕ್ಕೆ ಮೊದಲು, ನಿಮ್ಮ ಪುರಾಣಕ್ಕೆ ಪ್ರತಿಯೇ ಇಲ್ಲ ಕೂಡಲ ಸಂಗಮ ದೇವ. ಈಗ ಹೇಗೆ ಮಾಡುತ್ತೀರಿ? ಇಂಥ ವಚನಗಳವೇ ಎಲ್ಲವು. ಯಾವ್ದ್ಯಾವ್ದು ಏನೇನು ಮಾಡ್ತಾ ಬಂದಿದ್ರಲ್ಲ ಈ ದೇಶದಲ್ಲಿ ಜನರಿಗೆ, ಮುಗ್ಧ ಗರೀಬರಿಗೆ, ಬಡವರಿಗೆ, ದುಡಿತಕ್ಕಂಥ ವರ್ಗದವ್ರಿಗೆ ಎಷ್ಟು ಶೋಷಣೆ ಮಾಡಿರಪ್ಪ, ಎಷ್ಟು ಶೋಷಣೆ ಮಾಡಿರಿ. ಅದೆಲ್ಲ ಬಸವಣ್ಣವರು ತೆಗೆದು ಬಿಟ್ಟು ಇಟ್ಟಿದ್ದಾರೆ ಎಲ್ಲ ಬರೆದು. ಇನ್ನೊಂದು ಬಸವಣ್ಣನವರ ವಚನ. ಬ್ರಹ್ಮ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ, ರುದ್ರ ಪದವಿಯನೊಲ್ಲೆ, ಎನಗೆ ಮತ್ಯಾವ ಪದವಿಯೇ ಒಲ್ಲೆನಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವನರಿದಿಪ್ಪ ಮಹಾಪದವಿಯೇ ಕರುಣಿಸಯ್ಯ. ಈ ವಚನ ಏನು ಹೇಳ್ಕೊಡುತ್ತದೆ? ಅರ್ಥ ಮಾಡಿಕೊಳ್ಳ್ರಿ ಇಲ್ಲ. ಈ ಬ್ರಹ್ಮ, ವಿಷ್ಣು, ಮಹೇಶ್, ಇದು ನಮಗೇನು ಬೇಡಪ್ಪ. ನೀವೆಲ್ಲ ಶ್ರೀಮಂತರು, ನೀವೆಲ್ಲ ದೊಡ್ಡವರು. ನಮಗೆ ಯಾರು ಶೋಷಣೆಗೆ ಒಳಗಾಗಿದ್ದರು, ಯಾರು ತುಳಿತಕ್ಕೆ ಒಳಗಾಗಿದ್ದರು ನಿಮ್ಮಂಥವ್ರಲಿಂದ, ಯಾರು ಉತ್ಪಾದಕರು, ದುಡಿಯೋ ವರ್ಗದವರು, ಅವರೆಲ್ಲರೂ ಸೃಷ್ಟಿಕರ್ತನ ಏಕದೇವ ಉಪಾಸನೆ ಮಾಡಿದರು, ಏಕಲಿಂಗ ನಿಷ್ಠಾವಂತರು. ಅಂಥ ಶರಣರ ಒಂದು ಸಂಘ, ಅಂಥ ವಿಚಾರಗಳ ಸಂಘ, ಅಂಥ ಒಂದು ಪ್ರಗತಿಯ ಸಂಘ, ಅಂಥ ಒಂದು ಸಜ್ಜನ ಸಮಾಜವನ್ನು ಕಟ್ಟಿದ್ರಲ್ಲ ಬಸವಣ್ಣನವರು. ನೀವೇನು ಕಟ್ತಾ ಇದ್ರಿ? ಈಗ ನೋಡ್ತಾ ಇದ್ದೀವಲ್ಲ, ಎಲ್ಲ ಕಡೆ ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲಿ ಲಾಠಿ ಹಿಡಿದು ಹಣಿ ಮೇಲೆ ಕುಂಕುಮ ಹಚ್ಚಿ ಏನೆಲ್ಲ. ಯಾರಿಗಪ್ಪ ಈ ದೇಶದಲ್ಲಿ ಪೊಲೀಸ್ ಇಲ್ಲ, ಸೈನಿಕರಿಲ್ಲ? SRP, DRP ಎಲ್ಲ ಎಲ್ಲ ಇಲಾಖೆಗಳು ಯಾಕಿವೆ? ಎಲ್ಲರೂ ಸಂಬಳ ಪಡಿತಾ ಇಲ್ವಾ ನಮ್ಮೆಲ್ಲ ಟ್ಯಾಕ್ಸ್ಲಿಂದ ಸರ್ಕಾರದ್ದು? ಏನೇ ದೇಶದಲ್ಲಿ ಅನ್ಯಾಯ ಆದರೂ ಅವರೆಲ್ಲ ಇದ್ದಾರಲ್ಲ. ಇದೆಲ್ಲ ಕುತಂತ್ರ ಕೆಲಸ ಬಿಡಬೇಕಂಥೇಳಿ ಜನ ಅರ್ಥ ಮಾಡಿಕೊಳ್ತಾರೆ. ಈ 33 ಕೋಟಿ ಹಲವು ದೈವಗಳು, ಹಲವು ಮೂಢನಂಬಿಕೆಗಳು ಇವೆಲ್ಲವೂ ಕೂಡ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ರಿ ಹೊರತಾಗಿ ಬಸವಾದಿ ಶರಣರ ವಿಚಾರಗಳ ಬಗ್ಗೆ ವಿರುದ್ಧ ಮಾಡ್ತಕ್ಕಂಥದ್ದು ಯಾಕೆ ಮಾಡಬೇಕಪ್ಪ? ಬಸವಾದಿ ಶರಣರ ವಿಚಾರಗಳು ನಮ್ಮಂಥವ್ರು ಓದ್ಕೊಂಡು ನಾವು ಪರಿವರ್ತನೆ ಆಗ್ತಾ ಇದ್ದೀವಿ. ನಿಮಗೆ ಖುಷಿ ಇಲ್ಲಲ್ಲ? ಜನ ಹುಷಾರಾಗ್ಬಾರ್ದು, ಎಲ್ಲರೂ ಗುಲಾಮರಾಗಿರ್ಬೇಕು. ಇದೇ ನಿಮ್ಮ ಬಯಕೆ, ನಮ್ಗೆ ಗೊತ್ತಾಗ್ತಾ ಇದೆ. ನೋಡಿ, ನಾವು ಅದು ಬೇಡ ಇದು ಬೇಡ ಅಂತ ಯಾರೂ ಏನೂ ಹೇಳೋದಿಲ್ಲ. ವಚನಗಳಲ್ಲಿ ಏನಿದೆ ಅದು ಹೇಳ್ತೀವಿ. ನಿಮಗೆ ಬಸವಣ್ಣನವ್ರು ಬೇಕಾಗಿಲ್ಲಪ್ಪ ಅಂದರೆ ಬಿಟ್ಕೊಡ್ರಿ, ಬಸವಣ್ಣನವ್ರ ಹೆಸರೇ ತೆಗೆದುಕೊಳ್ಬೇಡ್ರಿ ನೀವು. ಅವರು ತತ್ವ ಆಚರಣೆ ಮಾಡ್ತಾ ಇದ್ರೆ ಮಾತ್ರ ನೀವು ಉಪಯೋಗ ತಗೋರಿ. ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ಮಹಾ ಚಾಲಕರು, ಮಹಾ ಮೋಸಗಾರರು, ಮಹಾ ವಂಚಕರು. ಅದು ಬಿಡ್ರಿ ಅಂತ ಹೇಳಿದ್ದಾರೆ, ಅಪಪ್ರಚಾರ ಮಾಡ್ತಾರೆ. ಜಗಲಿ ಮೇಲೆ ದೇವ್ರು ಭೀಟ್ ತೆಗೆದು ಭೀಟ್ ಅಂತ ಹೇಳಿದೇವಂತ, ಏನೋ ಮತ್ತು ಗುಡಿಯಾಗ ದೇವ್ರಿಲ್ಲ ಅಂತ ಹೇಳಿದೇವಂತ, ವಿಭೂತಿ ಅದು ಇದು ಎಲ್ಲ ಏನೋ ಸುಳ್ಳು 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 ಪಾಪ ಮುಗ್ಧ ಜನರ ತಲೆಯಲ್ಲಿ ಹಾಕಿ ಬಸವಣ್ಣನವ್ರ ತತ್ವಕ್ಕೆ ಚ್ಯುತಿ ತರ್ತಕ್ಕಂಥ ಕಾರ್ಯ ಮಾಡಬೇಡ್ರಪ್ಪ. ನೋಡ್ರಿ, ಉಳ್ಳವರು ಶಿವಾಲಯ ಮಾಡುವರು, ಇದು ವಚನ ನಿಮ್ಗೆ ಗೊತ್ತಿದ್ರೆ ನೋಡ್ರಿ. ಅದು ಏನು ಹೇಳ್ಕೊಡ್ತದೆ? ದೇವ್ರ ಗುಡಿಯಲ್ಲಿ ಇದ್ದಾನಂತ ಹೇಳ್ಕೊಡ್ತದೆ ಅಥವಾ ಇಲ್ಲ ಅಂತ ಹೇಳ್ಕೊಡ್ತದೆ? ನೀವೇ ಹೇಳಿ, ಓದಿದವ್ರು ಹೇಳಿ, ಚರ್ಚೆಗೆ ಬರ್ರಿ. ಬಸವಣ್ಣನವರು ಆ ರೀತಿ ಹೇಳಿಲ್ಲ, ಅವ್ರು ಹೇಳಿದ್ದೇ ಬೇರೆ, ನೀವು ತಿರ್ಚೋದೇ ಬೇರೆ. ಬರೇ ಇಂಥದೇ ಬರೇ ಕುತಂತ್ರವಾದಿಗಳು ಹೇಗಾದ್ರೂ ಮಾಡಿ ಜನರಿಗೆ ಮರಳು ಮಾಡ್ತಕ್ಕಂಥವ್ರು. ಅವರು ಶರಣರು ಹೇಳಿದ್ದು, ನಿಮ್ಮ ನಿಮ್ಮ ದೇಹಗಳೇ ದೇವಾಲಯದಪ್ಪ, ನಿಮ್ಮ ಒಳಗಡೆ ಇದ್ದಾನಲ್ಲ ಒಬ್ಬ ಕಾಣಲಾರದ ರೂಪದಲ್ಲಿ, ಇಡೀ ಜಗತ್ತವನ್ನು ಸೃಷ್ಟಿ ಮಾಡಿದ ದೇವನೇ ನಮ್ಮೆಲ್ಲರೊಳಗಿದ್ದಾನೆ, ಒಬ್ಬನೇ ಇದ್ದಾನೆ ಎಲ್ಲರೊಳಗೆ, ನಿಮ್ಮೊಳಗೆ ಬೇರೆ ನನ್ನೊಳಗೆ ಬೇರೆ ಇಲ್ಲ. ಈ ಸತ್ಯವನ್ನು ಜಗತ್ತಿಗೆ ತಿಳಿಸಿದವರು ನಮ್ಮ ಅಣ್ಣ ಬಸವಣ್ಣನವರು, ಮಡಿವಾಳ ಮಾಚಯ್ಯನವರು, ಅಂಬಿಗರ ಚೌಡಯ್ಯನವರು, ಮಾದಾರ ಚೆನ್ನಯ್ಯ, ಡೋಹರ್ ಕಕ್ಕಯ್ಯ, ಹಡಪದಪ್ಪಣ್ಣ, ನೂಲಿ ಚಂದಯ್ಯ, ಸಿದ್ದರಾಮೇಶ್ವರವರು, ಅಲ್ಲಂಪ್ರಭು, ಇವರು ಎಲ್ಲ 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಉತ್ಪಾದಕ ವರ್ಗದವರು, ದುಡಿಯುವ ವರ್ಗದವರು ಇಂಥ ಸತ್ಯದ ಜ್ಞಾನವನ್ನು ಕೊಟ್ಟಿದ್ರಲ್ಲ, ನಿಮ್ಗೆ ಯಾಕೆ ಇಷ್ಟೊಂದು ತೊಂದರೆ ಆಗ್ತಾಯಿದೆ? ನಿಮ್ಮ ಪಾಡಿಗೆ ನೀವು ಇರಲ್ಲ, ನೀವು ಮಾಡಿ ಏನು ಬೇಕಾಗಿದೆ ಮಾಡಿ, ನಾವು ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಬದಲಾವಣೆ ಆಗ್ಲತ್ತೆ, ನಿಮ್ಗೆ ಯಾಕೆ ದುಃಖಪ್ಪ ಹೇಳ್ರಿ ನೋಡೋಣ.
ನಾನು 26 ವರ್ಷ ಹಿಂದೆ ನಾನೇ ಇಂಥ ವಚನಗಳು ಓದಿ ಅವತ್ತು ನಾನು ಎದೆ ಮೇಲೆ ಲಿಂಗ ಧರಿಸಿದ್ದೀನಿ. ನಮ್ಮ ಮನೆಯಲ್ಲಿ ಇದ್ದೀವೆಲ್ಲ ನಾನು ಹೊರಗಡೆ ತೆಗೆದು ಹಾಕಿನಿ. ಅದು ನನ್ನ ಮರ್ಜಿ. ನಾವು ಸತ್ಯ ತಿಳ್ಕೊಳಕ್ಕೆ ನಿಮ್ಗೆ ಯಾಕಪ್ಪ, ತಿಳ್ಕೊಂಡ್ರೆ ನಿಮ್ಗೆ ಯಾಕೆ ತೊಂದರೆ ಆಗ್ತಾಯಿದೆ? ಹಾಂ, ನಾವು ಸತ್ಯವನ್ನು ವಚನಗಳು, ಕನ್ನಡದ ವಚನ ಇವೆಲ್ಲ ಸಣ್ಣ ಸಣ್ಣ ವಚನಗಳು, ಅವು ನಮ್ಗೆ ಅರ್ಥ ಆಗಿವೆ, ಅರ್ಥ ಆಗಿಬಿಟ್ಟಿವೆ ನಮ್ಗೆ, ನಾವು ಬಿಟ್ಟಿದ್ದೆವು. ನೀವು ಹಾಗೆ ಇಟ್ಕೊಂಡು ಕೂಡ್ರಿ, ನಿಮ್ಗೆ ಯಾರು ಹೇಳ್ತಾ ಇದ್ದಾರೆ? ಯಾಕೆ ಎಲ್ಲ ಮನುಷ್ಯರ ಮಧ್ಯೆ ಅಪಪ್ರಚಾರ ಮಾಡಿ ಹೀಗೆಲ್ಲ ಬಸವಣ್ಣ ತತ್ವ ಮತ್ತು ಬಸವಣ್ಣನವ್ರು ಹಾಗೆ ಹೇಳಿದರು. ಇನ್ನೊಂದು ಬಸವಣ್ಣನವರ ವಚನ ಏನು ಹಚ್ಕೊ ಅಂತ ಹೇಳ್ಯಾರ, ಏನು ಶ್ರೀ ವಿಭೂತಿ ಹೋಸದವರ, ಶ್ರೀ ರುದ್ರಾಕ್ಷಿ ಧರಿಸದವರ, ನಿತ್ಯಲಿಂಗಾರ್ಚನೆ ಮಾಡದವರ, ಸದ್ಭಕ್ತರ ಸಂಘದಲ್ಲಿ ಇರದವರ, ಜಂಗಮವೇ ಲಿಂಗವೆಂದು ಅರಿಯದವರ, ಎನಗೊಮ್ಮೆಯೂ ತೋರದಿರಯ್ಯ, ಎನಗೊಮ್ಮೆಯೂ ತೋರದಿರಯ್ಯ ಅಂಥೇಳಿ ಬಸವಣ್ಣವ್ರು ಹೇಳಿದ. ಕೂಡಲ ಸಂಗಮ ದೇವನ ಪೂಜಿಸಿ ಅನ್ಯ ದೈವಕ್ಕೆ ಎರಗಿ ಭಕ್ತರೆನಿಸಿಕೊಂಬ ಅಜ್ಞಾನಿಗಳ ನಾನೆಂತು ನಂಬುವೆನಯ್ಯ. ಈ ಥರ ಬಸವಾದಿ ಶರಣರು ಈ ಸಮಾಜದಲ್ಲಿರ್ತಕ್ಕಂತಹ ಕೆಟ್ಟ ಆಚರಣೆಗಳು, ಸುಳ್ಳು, ಗೊಳ್ಳು, ಪಳ್ಳು, ಹೊಳ್ಳು ಎಲ್ಲವನ್ನು ಕಸದ ರೂಪದಲ್ಲಿ ತೆಗೆದು ಹಾಕಿದ್ದು. ನಾನು 26 ವರ್ಷದಿಂದ ವಚನಗಳನ್ನು ಓದ್ತಾ ಇದ್ದೀನಿ. ಅದು ನಿಮ್ಮ ಮನಸ್ಸಿನಾಗ ಜನರುಗಳು ಜ್ಞಾನಿ ಆಗಬಾರ್ದು ಅಂತ ತಿಳಿದೆಯಲ್ಲ, ನಮಗೆ ಗೊತ್ತಾಗ್ತಾ ಇದೆ. ಹಾಂ ಹಾಂ ವಿಭೂತಿ ಬಸವಣ್ಣನವರು ಅದು ತೆಗಿ ಇದು ತೆಗಿ ಅಂತ ಯಾಕೆ ಹೇಳ್ತಾರಪ್ಪ? ನೀವು ಏನಾರ ಮಾಡ್ಕೊರಿ, ನಮಗೆ ಬಸವಣ್ಣ ವಿಭೂತಿ ಮಾತ್ರ ಹಚ್ಕೊ ಅಂತ ಹೇಳಿದ್ರು. ವಿಭೂತಿ ಯಾಕೆ ಹಚ್ಕೊಳ್ಬೇಕು? ನಾನು ಯಾಕೆ ಹಚ್ಕೊಳ್ತಾ ಇದ್ದೀನಿ? ನಾನು ವಚನಗಳನ್ನು ಅರ್ಥ ಮಾಡ್ಕೊಂಡಿದ್ದೀನಿಲ್ಲ. ನಮ್ಮ ಒಳಗೆ ಇರ್ತಕ್ಕಂತಹ ಕೆಟ್ಟ ವಿಚಾರಗಳು, ಕೆಟ್ಟ ಆಚರಣೆಗಳು, ಏನು ಇವೇನಂತಾರಲ್ಲ, ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹಗಳೆಂಬ 6 ವೈರಿಗಳು ನಾವು ಇಟ್ಕೊಂಡು ಹಾಗೆ ಇಟ್ಕೊಂಡು ಬದುಕಿದರೆ BP, sugar, heart attack, ಅನೇಕ ರೋಗಗಳು, ಒಬ್ಬರೊಬ್ಬರು ಜಗಳ ಮಾಡ್ಕೊಳ್ತಕ್ಕಂಥ, ಕುಟುಂಬದಲ್ಲಿ ಎಲ್ಲ ಕೆಟ್ಟದು ಇವೆಲ್ಲ ಹೋಗಬೇಕು ಅಂಥೇಳಿ ಅವೆಲ್ಲ ಸುಟ್ಟು, ಅದನ್ನು ಸುಟ್ಟು ಬೂದಿ ಬೂದಿ ಆಗಿಬಿಡ್ತಲ್ಲ. ನಾನು ಇವತ್ತಿನಿಂದ ಅಂಥವೆಲ್ಲ ನನ್ನ ಒಳಗಡೆ ಹಾಕಿಕೊಳ್ಳೋದಿಲ್ಲ ಅಂಥೇಳಿ ಹಚ್ಚಿಕೊಳ್ಳೋದೇ ವಿಭೂತಿ ಇದೆ. ಹಾಂ, ಅದಕ್ಕೆ ನಾನು ಒಂದೇ ಹೇಳ್ತಾ ಇರ್ತೀನಿ, ನಿಮಗೆ ಬಸವಣ್ಣನವರ ವಿಚಾರಗಳು ಬೇಡವಾಗಿಲ್ಲ ಅಂದರೆ ಸುಮ್ಮನೆ ಕೂತ್ಕೊಳ್ಳಿ, ನಿಮ್ಮ ಪಾಡಿಗೆ ನೀವು ಇರ್ರಿ. ನಾವು ವಚನಗಳನ್ನು ಓದುತ್ತಿದ್ದೇವೆ, ಅರ್ಥ ಮಾಡಿಕೊಳ್ತಿದ್ದೇವೆ. ನಾವು ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಭಾಗಿಯಾಗಿದ್ದೀವಿ, ನಾವು ಸಂತೋಷಪಟ್ಟಿವಿ. ನಮ್ಮಲ್ಲಿರ್ತಕ್ಕಂಥ ಅಜ್ಞಾನದ ಈ ಮೂಢ ರೂಢಿಯ ಏನು ನೀವೇನು ಕೊಟ್ಟಿರಲ್ಲ ಡೂಪ್ಲಿಕೇಟು ಎಲ್ಲ ತೆಗೆದು ಬಿಟ್ಟಿವಿ. ಈಗ ನಾವು ಆನಂದದಿಂದ ಇದ್ದೀವಿ. ನಮ್ಮ ಮನೆಯೇ ಅಂಗಳವೇ ವಾರಣಾಸಿ.
ನಮಗೆ ಎಲ್ಲಿಗೆ ಹೋಗೋದು ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ದುಡ್ಡಿಲ್ಲಪ್ಪ, ನಾವೆಲ್ಲಿ ಅಲ್ಲಿ ಇಲ್ಲಿ ಹೋಗ್ಲಕ್ಕ ನಮ್ಮಲ್ಲಿ ದುಡ್ಡಿಲ್ಲ. ಏನು ನಾವು ಹೋಗಂಗಿಲ್ಲ. ನಾವು ಎಲ್ಲಿ ಮನೆಯಲ್ಲಿರ್ತೀವಿ, ಯಾವ ಸ್ಥಳದಲ್ಲಿರ್ತೀವಿ, ಅಲ್ಲೇ ನಾವು ಧ್ಯಾನ ಪ್ರಾರ್ಥನೆ ಮಾಡಿಕೊಂಡು ನಾವು ಬದುಕ್ತೀವಿ. ನಿಮ್ಗೆ ಯಾಕೆ ನೋವಾಗ್ತಾ ಇದೆ? ಭಯ ಹುಡ್ತಾ ಇದೆ ಅಲ್ಲ, ಬಸವಣ್ಣವ್ರ ತತ್ವ ಬರ್ತಾ ಇದೆ ಅಂಥೇಳಿ. ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ಜಿ ವಿಚಾರಗಳಿನ್ನು ಎಲ್ಲ ತಿರ್ಚ ಕೆಲಸ ಮಾಡಿರಿ. ಬಸವಣ್ಣನವರು ಗುಡಿನೇ ವಿರೋಧ, ಬಸವಣ್ಣನವರು ಶರೀರೇ ದೇವಾಲಯ ಅಂತ ಹೇಳ್ಯಾರ. ಗುಡಿ ಕಟ್ಟಿ ಒಳಗೆ ಎತ್ತಿನ ಮೂರ್ತಿ ಇಟ್ಟವ್ರು ಯಾರು? ಇಂಥವೆಲ್ಲ ಮಾಡುತ್ತಾ ಮಾಡುತ್ತಾ ಬಂದಿರಿ ನೀವೆಲ್ಲ. ಈಗ ಇಲ್ದರೆ ಅನ್ನೋದಲ್ಲ, ಸ್ವಲ್ಪ ಜನ ಜಾಗೃತ ಆಗ್ತಕ್ಕಂಥದ್ದು ಕಂಡು ಮತ್ತು ಲಿಂಗಾಯತ ಪುಡಾರಿಗಳು ಅವರನ್ನು ಮುಂದೆ ಮಾಡಿ ಹಾಳು ಮಾಡ್ತಕ್ಕಂಥದ್ದು ಏನು ಮಾಡ್ತಾ ಇದ್ರಲ್ಲ, ಇದು ಆತ್ಮ ವಂಚಕರಾಗಬೇಡಿರಪ್ಪ. ನೀವು ಕೂಡ ಮನಸ್ಸಿನಲ್ಲಿ ಎದೆ ಮೇಲೆ ಇಷ್ಟಲಿಂಗವನ್ನು ಧರಿಸಿ, ಹಣೆ ಮೇಲೆ ವಿಭೂತಿ ಧರಿಸ್ಕೊಂಡು ವಚನಗಳು ಓದಿರಿ ಓದಿರಿ ಅಂಥೇಳಿ ನಾನು ಕೊನೆಯದಾಗಿ ಹೇಳ್ತಾ ಏನು ಇಷ್ಟು ಹೇಳಿ ನನ್ನ ಈ ಬಸವಾದಿ ಶರಣರ ಸರಳ ಜೀವನಕ್ಕಾಗಿ ಕೊಟ್ಟಿರ್ತಕ್ಕಂಥ ಆ ಮಹಾಶರಣರಿಗೆ, ಅನುಭವ ಮಂಟಪಕ್ಕೆ ಕೋಟಿ ಕೋಟಿ ಶರಣಾರ್ಥಿಗಳನ್ನು ಹೇಳುತ್ತಾ, ಇಡೀ ಭಾರತ ಅಷ್ಟೇ ಅಲ್ಲ, ಜಗತ್ತೇ ಅಲ್ಲವೇ ಬಸವಮಯವಾಗಲಿದೆ. ನಿಮ್ಮ ಯಾರದು ಏನು ನಡೆಯೋದಿಲ್ಲ. ಯಾರಪ್ಪ ಇಷ್ಟೆಲ್ಲ ಸುಳ್ಳು ಗೊಳ್ಳು ಹಾಳು ಮಾಡ್ತಕ್ಕಂಥದ್ದು ಮಾಡಿ ಒಂದು 100 ವರ್ಷ ಭೀ ಉಳಿಯಂಗಿಲ್ಲಲ್ಲ. ನೀವು ಯಾರು, ನಾವ್ಯಾರು, ಒಂದು 100 ವರ್ಷ ಭೀ ಉಳಿಯಂಗಿಲ್ಲ. ಯಾಕೆ ಹೀಗೆಲ್ಲ ಮಾಡ್ತಾಯಿದ್ರಿ? ಅದಕ್ಕೆ ಬಸವಣ್ಣವ್ರ ವಚನಗಳು ಭಾಳಷ್ಟಿವೆ ಹೇಳಬೇಕಾದ್ರೆ ಇದ್ದರೆ. ಏನು ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಇವೆಲ್ಲ ವಚನಗಳಿವೆ. ಆನೆ ಏರಿಕೊಂಡು ಹೋದಿರಿ ನೀವು, ಕುದುರೆಯನ್ನು ಏರಿಕೊಂಡು ಹೋದ್ರಿ. ಸತ್ಯದ ತಾನೂ ತಿಳ್ಕೊಂಡಿಲ್ಲ, ಇನ್ನೊಬ್ರಿಗೆ ತಿಳಿಸಿಲ್ಲ, ಉಲ್ಟಾ ಹಾಳು ಮಾಡೋ ಕೆಲಸ ಮಾಡ್ತಾ ಇದ್ರಲ್ಲಪ್ಪ. ನಾನು ಬಸವ ಕಲ್ಯಾಣದಿಂದ ಈ ವಿಚಾರವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ನಮ್ಮ ಶರಣರ ವಚನಗಳು ನಮ್ಮನ್ನು ಈ ಆತ್ಮ ಬಲವನ್ನು ನೀಡಿವೆ. ಅದು ಸತ್ಯದ ಸಲುವಾಗಿ, ಸಮಾನತೆಯ ಸಲುವಾಗಿ, ಸಕಲ ಜೀವಾತ್ಮರ ಲೇಸಿನ ಸಲುವಾಗಿ ಎಂದು ಹೇಳುತ್ತಾ, ತಮ್ಮೆಲ್ಲರ ಮನಕ್ಕೆ ತಟ್ಟಿದೆ ಆದರೆ, ಹೃದಯಕ್ಕೆ ತಟ್ಟಿದೆ ಆದರೆ, ಬಸವಾದಿ ಶರಣರ ವಿಚಾರಗಳ ಒಂದು ತತ್ವ ರಕ್ಷಣೆಗಾಗಿ ರಾಷ್ಟ್ರೀಯ ಶರಣ ಸೇವಕ ಸಂಘ ಇವತ್ತು ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ಯಾರು ಬುದ್ಧ, ಬಸವ, ಅಂಬೇಡ್ಕರ್ ಅಭಿಮಾನಿಗಳು ನಂಬತ್ರಿ, ಈ ಜಾತಿ ಭೇದ ಭಾವ ಯಾರು ಮಾಡುವುದಿಲ್ಲ ಅಂಥವರೆಲ್ಲರಲ್ಲಿ ನನ್ನ ಒಂದು ಕಳಕಳಿ ವಿನಂತಿ. ರಾಷ್ಟ್ರೀಯ ಶರಣ ಸೇವಕ ಸಂಘ ಅಂದರೆ ಈ ತತ್ವಕ್ಕೆ ಚ್ಯುತಿ ತರ್ತಕ್ಕಂಥ ಏನು ಕೆಟ್ಟ ಮನಸ್ಸುಳ್ಳವ್ರು ಇರ್ತಾರಲ್ಲ ಅಂಥವರನ್ನು ವಿರೋಧಿಸುವುದು, ಮತ್ತು ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ವಿಚಾರಗಳನ್ನು ವಿರೋಧಿಸ್ತಕ್ಕಂಥ ಜನರಿಗೆ ಒಂದು ತಕ್ಕ ಪಾಠ, ಅವರಿಗೆ ವಿಚಾರವನ್ನು ಕೆಟ್ಟದ ಕೆಲಸ ಮಾಡಬಾರ್ದಪ್ಪ ಅಂತ ಹೇಳುವ ಸಲುವಾಗಿ ರಾಷ್ಟ್ರೀಯ ಶರಣ ಸೇವಕ ಸಂಘ. ಯಾಕಂದರೆ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ಜಿರವರು ಕೂಡ 22 ಪ್ರತಿಜ್ಞೆಯನ್ನು ಮಾಡಿದ್ದಾರೆ.
ಈ ಭಾರತ ದೇಶದಲ್ಲಿ ಎಷ್ಟು ಹಬ್ಬಗಳಿವೆಯಲ್ಲ, ಎಲ್ಲ ಹಬ್ಬಗಳಿಗೆ ಬರೀ ಕಸ ಹಾಕೋದು, ದುಡ್ಡು ಹಾಳು ಮಾಡೋದು. ಒಂದನ್ನು ಹಬ್ಬ ನಮ್ಗೆ ಜ್ಞಾನ ಕೊಡ್ತಕ್ಕಂಥ ಹಬ್ಬ ಅಲ್ಲ. ಆ ಕಾರಣಕ್ಕಾಗಿಯೇ ನಾನು 26 ವರ್ಷದಿಂದ ಅಕ್ಕ ಮಹಾದೇವಿರವರ ಜಯಂತಿ, ಸೊನ್ನಲಾಪುರ ಸಿದ್ದರಾಮೇಶ್ವರವರ ಜಯಂತಿ, ಮಾದಾರ ಚನ್ನಯ್ಯನವರ ಜಯಂತಿ, ಡೋಹಾರ ಕಕ್ಕಯ್ಯನವರ ಜಯಂತಿ, ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಈ ಎಲ್ಲ ಒಂದು ಅಲ್ಲಮಪ್ರಭುರವರ ಜಯಂತಿ, ಬಸವಣ್ಣನವರ ಜಯಂತಿ, ಈ ಮೂಲಕ ನಾವು ಹಬ್ಬಗಳನ್ನು ಆಚರಿಸುತ್ತಿದ್ದೇವೆ. ನೀವು ಕೂಡ ಈ ಮಾರ್ಗದಲ್ಲಿ ಹೋದರೆ ನೀವೆಲ್ಲರೂ ಸ್ವತಂತ್ರ ವಿಚಾರವಂತರಾಗುತ್ತೀರಿ, ಈ ಗುಲಾಮಗಿರಿಯಿಂದ ಮುಕ್ತರಾಗುತ್ತೀರಿ. ಈ ದೇಶ ಸ್ವತಂತ್ರವಾಗಿದ್ದರೂ ಕೂಡ ಇಲ್ಲೆಲ್ಲವೂ ಕೂಡ ಅಜ್ಞಾನದ ಕಸ ತುಂಬಿ ತುಂಬಿ ತುಳುಕ್ತಾ ಇದೆ. ಇನ್ನೂ ಕೂಡ ಎಲ್ಲಕ್ಕೂ ಬಸವಣ್ಣನವರ ತತ್ವೇ ಇವತ್ತು ಜಗತ್ತಿಗೆ ಬೇಕಾಗಿದೆ. ಅದು ಒಂದಿನ ಹಾಗೆ ಆಗುತ್ತದೆ. ಯಾರು ಏನೇ ಮಾಡಿದ್ರೆ ಅವರೇ ಹಾಳಾಗುತ್ತಾರೆ ಹೊರತಾಗಿ ತತ್ವ ಅಂತೂ ಎಲ್ಲರೂ ಅರಿತುಕೊಳ್ಳುತ್ತಿದ್ದಾರೆ ಅಂಥೇಳಿ ಈ ಮೂಲಕ ಹೇಳುತ್ತಾ, ಇನ್ನೊಂದು ಬಸವಣ್ಣನವರ, ಚನ್ನ ಬಸವಣ್ಣನವರ ವಚನ, ಇನ್ನೊಂದು ಚನ್ನ ಬಸವಣ್ಣನವರ ವಚನ ಹೇಳಿ ನನ್ನ ವಿಚಾರ ಮುಗಿಸುತ್ತೇನೆ. ಧರೆ ಹಚ್ಚಿ ಕಲೆ ಹಚ್ಚಿ ರಾಜರಾಜರಳಿದು ನೀತಿಯ ತಪ್ಪಿ ಕೀಳಾದ ಜನಕ್ಕೆ ಏಳಿಗೆ ನಿತ್ತು ಪುರವಣಿಪ ಕಾಲಕ್ಕೆ ಶರಣರು ಬಂದಾರು ಎನ್ನಿರಿ. ಕಲ್ಯಾಣ ಪಟ್ಟಣವ ಕಟ್ಟಿತ್ತು, ಘನ ವೈಭವದಿಂದ ಮೆರೆದಿತ್ತು, ದಿಕ್ಕು ದಿಕ್ಕಿಗೆ ಬಸವ ಧ್ವಜ ಮೆರೆದಾವು. ಕೂಡಲ ಚನ್ನ ಸಂಗಮ ದೇವ ಬಸವಣ್ಣನವರ ತತ್ವದಿಂದ ಬದುಕಿತ್ತು ಈ ಲೋಕವೆಲ್ಲ. ಈಗ ಬದುಕ್ತಾ ಇದ್ದೀವಿ, ಎಲ್ಲರೂ ಮಾನಸಿಕ ಗುಲಾಮರಾಗಿ ಬದುಕ್ತಾ ಇದ್ದೀವಲ್ಲ. ನಿಜವಾಗಿರ್ತಕ್ಕಂಥ ಜ್ಞಾನಿಗಳನ್ನಾಗಿ ಬದುಕುವುದೇ ಅದು ಬದುಕಂದು ಹೇಳ್ತಾರಲ್ಲ, ಅಂಥ ಬದುಕು ಬದುಕಬೇಕೇ ಆಗಿದ್ದರೆ ಭಾರತ ಅಷ್ಟೆಲ್ಲ ಜಗತ್ತಿನ ಕಲ್ಯಾಣಕ್ಕಾಗಿ ಚನ್ನ ಬಸವಣ್ಣನವರ ವಚನ ಕೂಡ ಹೇಳುತ್ತದೆ. ಇವತ್ತ ನೂತನ ಅನುಭವ ಮಂಟಪ ಕಟ್ಟಡ ರೆಡಿ ತಯಾರಾಗ್ತಾ ಇದೆ. ಎಲ್ಲ ಕಡೆ ಬಸವ ಕಲ್ಯಾಣದ ಗವಿಗಳೆಲ್ಲ ಸರ್ಕಾರದವರು ಮಾಡಿದ್ದಾರೆ. ಆ ಕಡೆ ಕೂಡಲ ಸಂಗಮ, ಎಲ್ಲ ಕಡೆ ಇಡೀ ಭಾರತ ದೇಶದಲ್ಲಿ ಬಸವಾದಿ ಶರಣರ ವಿಚಾರಗಳು ಭಾಳಷ್ಟು ಜನ ಚಿಂತನೆ ಮಾಡ್ತಾ ಇದ್ದಾರೆ. ಈ ಕೆಲವು ಜನಗಳು ಏನು ಮಾಡಿದರೂ ಏನೂ ಆಗುವುದಿಲ್ಲ, ಅವರೇ ಹಾಳಾಗಿ ಹೋಗ್ತಾರೆ. ಅವರು ಕೂಡ ಚೆನ್ನಾಗಿರಲಿ ಅಂಥೇಳಿ ನಾವು ಬಯಸ್ತೀವಿ. ನೀವು ಕೂಡ ವಚನಗಳನ್ನು ಓದಿರಿ. ಏಕದೇವ ಉಪಾಸನೆ ಈ ಧರ್ಮವಿದೆ. ಈ ಧರ್ಮಕ್ಕೆ ನಮಗೆ ದಿನನಿತ್ಯ ಪ್ರಾರ್ಥನೆ ಮಾಡುವ ಸಲುವಾಗಿ, ವಚನಗಳ ಚಿಂತನೆ ಮಾಡುವ ಸಲುವಾಗಿ ಬಸವ ಮಂಟಪಗಳು, ಅನುಭವ ಮಂಟಪಗಳು ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಇಂದು ಇಲ್ಲ ಮುಂದೆ ಮುಂದಿನ ದಿನಗಳೇ ಆಗುತ್ತವೆ. ನಾವೆಲ್ಲರೂ ನಮ್ಮ ಮನಸ್ಸುಗಳನ್ನು ಕೆಟ್ಟಾಗ ನಾವು ಅಂಥ Anubhava mantapa, ಬಸವ ಮಂಟಪದಲ್ಲಿ ಭಾಗಿಯಾಗಿ ಅಲ್ಲಿ ಪ್ರಾರ್ಥನೆ ಮಾಡೋದು, ವಚನಗಳ ಚಿಂತನೆಗಳನ್ನು ಮಾಡೋದಾಗಲಿ, ಇಂಥ ಒಂದು ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮವಿದೆ. ಈ ಧರ್ಮದಲ್ಲಿ ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲವೇ ಇಲ್ಲ ಎಂದು ಹೇಳುತ್ತಾ, ಮತ್ತೊಮ್ಮೆ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ 145 ಕೋಟಿ ಜನರಿಗೆ ಬಸವಣ್ಣನ ಕಲ್ಯಾಣದಿಂದ, ಶರಣರ ನಾಡಿನಿಂದ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.